I love you Madhu. ನೀನಂದ್ರೆ ನನಗೆ ತುಂಬ ಇಷ್ಟ ಮಧು. ನೀ ನನ್ನ ಲೈಫಲ್ಲಿದ್ರೆ ನನ್ನ ಲೈಫೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ ಮಧು. ಇಷ್ಟು ದಿನ ದ್ವೇಷಿಸ್ತಿದ್ದ ನನ್ನ ಮನಸ್ಸು ಇವತ್ತು ಮನಸ್ಫೂರ್ತಿಯಾಗಿ ನಿನ್ನ ಪ್ರೀತಿಸ್ತಾ ಇದೆ. ನಿನ್ ಜೊತೆ ಜೀವನನ ಹಂಚ್ಕೋಬೇಕು ಅನ್ನಿಸ್ತಾ ಇದೆ.
30 ದಿನಗಳ ಗಡುವು, 2 ತಿಂಗಳ ಮರ್ಯಾದೆ, ಇಲ್ಲಿ ನಿನ್ ತಾಯಿ ಪ್ರಾಣ.
ಹೇಳು ಮಧು, ನನ್ನ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ನನ್ನ ಮನಸ್ಸನ್ನ ನೀನು ಅರ್ಥ ಮಾಡ್ಕೋತೀಯ ಅಂತ, ನನ್ನ ಪ್ರೀತಿನ ನೀನು ಒಪ್ಕೋತೀಯ ಅಂತ ಬಲವಾಗಿ ನಂಬ್ತಾ ಇದ್ದೀನಿ. ಏನಂತೀಯ Madhu?
Sorry sir, I am really sorry.
Madhu,
ನಾನು ನಿಮ್ಮ ಪ್ರೀತಿನ ಒಪ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಮಾತನ್ನ ಸ್ವೀಕರಿಸಕ್ಕಾಗಲ್ಲ.
ಯಾಕೆ ಮಧು?
ನನ್ನ ಹತ್ರ ಕಾರಣ ಇಲ್ಲ ಸರ್. ಕಾರಣ ಹೇಳಬೇಕಾಗಿರೋ ಪರಿಸ್ಥಿತಿಯಲ್ಲಿ ನಾನಿಲ್ಲ.
ಅದೇನ್ ಮಧು, ನಿನ್ನ ತುಂಬಾ...
ನಿಮ್ದು ನಂಬಿಕೆ, ಆದ್ರೆ ನಂದು ನಿರ್ಧಾರ. ಇದು ನಡೆಯೋದು ಇಲ್ಲ, ನಡೆಯಕ್ಕೆ ಅವಕಾಶನೂ ಕೊಡಲ್ಲ.
ಏನಾಯ್ತು ಮಧು ನಿನಗೆ?
ಆಶ್ಚರ್ಯವಾಗಿದೆ, ಏನೋ ಒಂಥರ ಅನಿಸ್ತಿದೆ. ಯಾಕೆ ಅಂದ್ರೆ ನಿಮ್ ಮನ್ಸಲ್ಲಿ ನನ್ ಮೇಲೆ ಇಂಥ ಒಂದು ಭಾವನೆ ಇದೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಅಷ್ಟಕ್ಕೂ ನೀವು ನನ್ನನ್ನು ಇಷ್ಟಪಡ್ತೀರಾ ಅಂತ ಅನ್ಕೊಂಡೇ ಇರ್ಲಿಲ್ಲ. ನನಗೆ ಲವ್ ಪ್ರಪೋಸ್ ಮಾಡಿದ್ರು ಶೈಲು.
ಏನು, ವಿರಾಟ್ ಸರ್ ನಿನಗೆ ಪ್ರಪೋಸ್ ಮಾಡಿದ್ರಾ? ಅದಕ್ಕೆ ನೀನೇನು ಹೇಳ್ದೆ?
ಏನ್ ಹೇಳ್ತೀನಿ, ಆ ಆಲೋಚನೆ ನನ್ಗಿರತ್ತ ಶೈಲು? ಅದಕ್ಕೆ ರಿಜೆಕ್ಟ್ ಮಾಡಿದೆ. ನನ್ನ ಕತೆ ಒಂದು ನರ್ಕ, ಈಗ ಅನುಭವಿಸ್ತಿರೋದೇ ಹೆಚ್ಚು. ಇನ್ನು ನನ್ನ ಭವಿಷ್ಯ ಹೇಗಿರುತ್ತೋ ಏನೋ, ಇದ್ಯಾವುದೂ ಅವ್ರಿಗೆ ಗೊತ್ತಿಲ್ಲ. ಇವುಗಳ ಮಧ್ಯೆ ನನ್ನ ಮಾನಸಿಕ ಪರಿಸ್ಥಿತಿ ಹೇಗಿದೆ ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ. ನನ್ನ ಬಗ್ಗೆ ಅವ್ರಿಗೇನು ಹೇಳಕ್ಕೂ ಆಗಲ್ಲ, ಅವ್ರ ಮಾತನ್ನ ಒಪ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಧೈರ್ಯದಿಂದನೇ ಬೇಡ ಅಂತ ಹೇಳ್ಬಿಟ್ಟೆ ಶೈಲು.
ನೀನು ಹೇಳಿದ್ ಕರೆಕ್ಟೇ. ನೀನು ತಪ್ಪನ್ಕೊಂಡಿದ್ರು ಸರಿ, ಆದ್ರೆ ವಿರಾಟ್ ಸರ್ ಇಷ್ಟು ಸಡನ್ ಆಗಿ ಅವ್ರ ಮನ್ಸಲ್ಲಿರೋ ಮಾತನ್ನೆಲ್ಲ ಹೇಳಿದ್ರು ಅಂದ್ರೆ ತುಂಬಾ ದಿನದಿಂದ ನಿನ್ನ ಇಷ್ಟ ಪಡ್ತಿದ್ದಾರೆ ಅಂತಾನೆ ಅಲ್ವಾ? ಅವ್ರ ನಡವಳಿಕೆನ ನೀನ್ ಗಮನಿಸಿರ್ತೀಯ ಅಲ್ವಾ ಮಧು?
ಇಲ್ಲ ಶೈಲು, ಅವ್ರು ನನ್ನ ವಿಷಯದಲ್ಲಿ ಬದಲಾಗಿದ್ದಾರೆ ಅಂತ ನನಗೆ ಗೊತ್ತು. ನನ್ನ ವರ್ಕ್ ಇಷ್ಟ ಆಗಿ, ನನ್ನ ಬಿಹೇವಿಯರ್ ಇಷ್ಟ ಆಗಿ ಸ್ವಲ್ಪ ಅಭಿಮಾನದಿಂದ ನಡ್ಕೋತಿದ್ದಾರೆ ಅಂತ ಅನ್ಕೊಂಡೆ. ಆದ್ರೆ ಅವ್ರ ಮನ್ಸಲ್ಲಿ ಈ ಥರ ಒಂದು ಉದ್ದೇಶ ಇರತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ತಿಳ್ಕೊಳಕ್ ಪ್ರಯತ್ನ ಕೂಡ ಪಡ್ಲಿಲ್ಲ.
ನನಗೆ ಯಾವತ್ತೂ ಈ ಥರ ಅನ್ಸೇ ಇರಲಿಲ್ಲ ಮಧು. ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ, ವರ್ಕ್ ಮೈಂಡೆಡ್, ಯಾರ ಹತ್ರನೂ ಅಷ್ಟೊಂದು ಫ್ರೆಂಡ್ಲಿ ಆಗಿರ್ತಾರೆ ಅಂತನೂ ಅನ್ಸಲ್ಲ. ಅಂತ ವಿರಾಟ್ ಸರ್ ನಿನಗೆ ಪ್ರಪೋಸ್ ಮಾಡ್ತಾರೆ ಅಂತ ನನಗೆ ನಂಬಕ್ಕೆ ಆಗ್ತಿಲ್ಲ. ಏನೇ ಆಗಲಿ ಅವ್ರು ಸ್ವಲ್ಪ ಅವಸರ ಪಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ.
ಇಲ್ಲ ಶೈಲು, ಅವಸರ ಪಟ್ಟಿರ್ಬೋದು, ಆದ್ರೆ ಅವಸರ ಪಟ್ಟಿರೋದ್ರಿಂದ ನಾನು ಅದಕ್ಕೆ ಸ್ವಲ್ಪ ಕಾರಣ ಆಗಿದ್ದೀನೇನೋ ಅನ್ಸ್ತಿದೆ.
ಅದ್ಹೇಗೆ ಮಧು? ಅದಕ್ಕೆ ನೀನು ಹೇಗೆ ಕಾರಣ ಆಗ್ತೀಯಾ?
ವಿರಾಟ್ ಅವರಮ್ಮ ನನ್ನನ್ನು ಅಭಿಮಾನಿಸೋದು, ನನ್ನನ್ನು ಅವ್ರ ಮನೆಯಲ್ಲಿ ಒಬ್ರಾಗಿ ನೋಡ್ಕೊಳ್ಳೋದು, ಪ್ರತಿ ಹಬ್ಬಕ್ಕೆ ನನ್ನನ್ನು ಕರೆಯೋದು, ನಾನು ಹೋಗೋದು, ಆ ಮನೆಯವ್ರ ಎಲ್ರ ಜೊತೆ ಚೆನ್ನಾಗಿ ಬೆರೆಯೋದು, ಎಲ್ಲ ಕೆಲ್ಸಗಳು ಅವರಿಷ್ಟಪಟ್ಟಂಗೆ ಆಗಿದೆ ಅಲ್ಲ ಶೈಲು. ಅಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ನನ್ನ ಮೇಲೆ ಆ ಥರ ಫೀಲಿಂಗ್ಸ್ ಬಂದಿರ್ಬೋದೇನೋ. ನಾನು ಏನು ಅಂತ ಗೊತ್ತಿರೋ ನಾನೇ ಸ್ವಲ್ಪ ಲಿಮಿಟಲ್ಲಿರ್ಬೇಕಾಗಿತ್ತು.
ಸರಿ ಬಿಡು, ಆದ್ರೆ ಯಾರಿಗೆ ಗೊತ್ತಿರತ್ತೆ ಹೀಗೆಲ್ಲ ಆಗೋಗತ್ತೆ ಅಂತ?
ಯಾವ್ದು ಏನೇ ಆದರೂ ಅವ್ರು ನೋವು ಪಡೋದಿಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ ಶೈಲು.
ಅವ್ರು ನೋಡಿದ್ರೆ ಸೀರಿಯಸ್ ಆಗಿ ಪ್ರಪೋಸ್ ಮಾಡಿದ್ದಾರೆ, ನೀನ್ ಬೇರೆ ರಿಜೆಕ್ಟ್ ಮಾಡಿದ್ಯಾ. ತುಂಬಾ ಡಿಸ್ಟರ್ಬ್ ಆಗಿರ್ತಾರೆ.
ಗೂಡ್ಸ್ ಇಡೋದಕ್ಕೆ ಗೋಡೌನ್ ಬೇಕು Kranti. Minimum SFT 3000 SFT ಇರಬೇಕು.
ನಮ್ಮದು ಬಟ್ಟೆ ಬಿಸ್ನೆಸ್ ಆಗಿರೋದ್ರಿಂದ ಗೋಡೌನಲ್ಲಿ ಇಡೋಕ್ಕಾಗಲ್ಲ. ಅಲ್ಲಿ ಸಿಮೆಂಟು, ಕನ್ಸ್ಟ್ರಕ್ಷನ್ ರಾಡ್ಸು ಎಲ್ಲ ಇರುತ್ತೆ.
ಓಕೆ, ಅದಕ್ಕಂದ್ರೆ ನಾವ್ ಸೆಪ್ರೇಟ್ ಜಾಗ ನೋಡ್ಬೇಕು. ಅದ್ರ ಬಜೆಟ್ ಕೂಡ ಆ್ಯಡ್ ಮಾಡು. ಮಂತ್ಲಿ ರೆಂಟು ಕನಿಷ್ಠ 2 to 3 lakhs ಇರುತ್ತೆ.
ನನ್ನ ಕಡೆಯಿಂದ ನಿಮ್ಮ ಬಿಸ್ನೆಸ್ಗೆ ನಾನು ಚಿಕ್ಕ ಚಿಕ್ಕ ಐಡಿಯಾಸ್ ಕೊಡ್ತೀನಿ, ತಗೊಳ್ಳಿ ನೋಡಿ. ಈ ಡ್ರೆಸ್ ಡಿಸೈನ್ ಹೇಗಿದೆ ಅಂತ ನೋಡಿ ಹೇಳಿ.
ಓ, ತುಂಬಾ ಚೆನ್ನಾಗಿದೆ. ನಿನಗ್ ಕೂಡ ಬಿಸ್ನೆಸ್ ನಾಲೆಜ್ ಇದೆಯಲ್ಲ.
ಬಿಸ್ನೆಸ್ ಮೇಲಿನ ಇಂಟ್ರೆಸ್ಟಿಗಲ್ಲ, ಡ್ರೆಸ್ಸಸ್ ಮೇಲಿರೋ ಇಂಟ್ರೆಸ್ಟಿಗೆ ಡಿಸೈನ್ ಮಾಡಿದೆ.
ಅಣ್ಣ, ಅಣ್ಣ, ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಗುಡ್ ಕಣೋ, ಏನದು?
ಫ್ಯಾಷನ್ ಡಿಸೈನಿಂಗ್ ಅಣ್ಣ. ಈ ಬಿಸ್ನೆಸ್ಗೆ ಯಾವಾಗಲೂ ಮಾರ್ಕೆಟ್ ಇರುತ್ತೆ, ಲಾಸ್ ಅನ್ನೋದೇ ಇರಲ್ಲ. ಇದು ನಾನು ಶಾಲಿನಿ ತುಂಬ ಯೋಚನೆ ಮಾಡಿ ಡಿಸೈನ್ ಮಾಡಿದ್ದೀವಿ.
ನಿನಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದ್ದು ಈ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೋತಾ ಇದೀಯಾ, ಅಥವಾ ನಿನ್ ಹೆಂಡತಿ ಹೇಳಿದ್ಲು ಅಂತ ಮಾಡ್ತಾ ಇದೀಯಾ?
ಬಾವಾ, ನೀವ್ ಹೇಳಿದ್ದು ನಿಜಾನೇ. ನಾನೇ ಕ್ರಾಂತಿಗೆ ಫ್ಯಾಷನ್ ಡಿಸೈನಿಂಗ್ ಮಾಡಕ್ ಹೇಳಿದ್ದು. ಯಾಕಂದ್ರೆ ನಾವಿಬ್ರೂ ಕೋರ್ಸ್ನ ಕಂಪ್ಲೀಟ್ ಮಾಡಿದೀವಿ. ಇಬ್ರೂ ಸೇರ್ಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕು ಅಂತಿದ್ದೀವಿ. ಜೊತೆಗೆ ಕ್ರಾಂತಿಗೆ ಫ್ಯಾಷನ್ ಡಿಸೈನಿಂಗ್ ತುಂಬಾ ಇಷ್ಟ, ಇಂಟ್ರೆಸ್ಟ್ ಕೂಡ ಇದೆ.
ಕ್ರಾಂತಿ, ನಾನು ಕೇಳಿದ್ದು ನಿನ್ನನ್ನ. ಈ ಬಿಸ್ನೆಸ್ ಮಾಡಬೇಕಾಗಿರೋದು ಕೂಡ ನೀನೇನೆ, ನೀನ್ ಹೇಳು.
ನಂಗಿಷ್ಟ ಇರೋದಕ್ಕೆ ಹೇಳ್ತಾ ಇರೋದಣ್ಣ. ಶಾಲಿನೇ ಐಡಿಯಾ ಕೊಟ್ಟಿರೋದು, ಆದರೆ ನಿಜವಾಗ್ಲೂ ನನ್ನ ಮನಸ್ಸಲ್ಲೂ ಅದೇ ಐಡಿಯಾ ಇತ್ತು. ಅದಕ್ಕೆ ಅವಳು ಹೇಳಿದ ತಕ್ಷಣ ನಾನು ಅಕ್ಸೆಪ್ಟ್ ಮಾಡಿದ್ದು.
ಕ್ರಾಂತಿ, ನಿನಗೆ ಕಾನ್ಫಿಡೆನ್ಸ್ ಇದ್ರೆ ಹಾಗೆ ಆಗ್ಲಿ ಬಿಡು. ವಿರಾಟ್, ನಮ್ಮ ಮಧುಮತಿಗೆ ಹೇಳಿ ಕ್ರಾಂತಿಗೆ ಬೇಕಾಗಿರೋ ಕ್ಯಾಪಿಟಲ್ ಅಮೌಂಟನ್ನ ಕ್ರಾಂತಿ ಅಕೌಂಟಿಗೆ ಈಗಲೇ ಟ್ರಾನ್ಸ್ಫರ್ ಮಾಡು ಅಂತ ಹೇಳು. ಒಂದು ಒಳ್ಳೆ ಆಫೀಸ್ ನೋಡ್ಕೊಳ್ಳಿ ಇಬ್ರು.
ಅತ್ತೆ, ನಾವ್ ಸಪ್ರೇಟ್ ಆಗಿ ಬೇರೆ ಆಫೀಸ್ ಮಾಡ್ತಿಲ್ಲ. ನಮ್ VK group of ಆಫೀಸ್ನ ಒಂದು ಭಾಗ ನಮ್ ಫ್ಯಾಷನ್ ಡಿಸೈನಿಂಗ್ ಆಫೀಸ್ನ ಮಾಡ್ಕೊಳ್ಬೇಕು ಅನ್ಕೊಂಡಿದೀವಿ.
ಮಧು ಮೇಲೆ ನನಗಿರೋ ಪ್ರೀತಿನ ಹೇಳೋದಕ್ಕೆ ಒಂದು ಸಲ ಕಾಲ ಅವಕಾಶ ಮಾಡಿಕೊಡ್ಲಿಲ್ಲ. ಇವಾಗ ಮನಸ್ಸು ತುಂಬ ತುಂಬಿಕೊಂಡಿರುವಂಥ ಪ್ರೀತಿನ ಮಧು ಮುಂದೆ ಇಟ್ಟಾಗ ಅವಳದನ್ನ ಅಂಗೀಕರಿಸ್ಲಿಲ್ಲ ಅಮ್ಮ.
ವಿರಾಟ್, ಏನು ನೀನು ಹೇಳ್ತಾ ಇರೋದು? ನೀನು ಪ್ರೀತಿ ವಿಷಯನ ಹೇಳಿದ್ಯಾ? ಮಧು ಒಪ್ಕೊಳ್ಳಿಲ್ವಾ?
ಹೌದಮ್ಮ, ಅವಳು ಯಾಕೆ ಒಪ್ಕೊಳ್ಳಿಲ್ವೋ ಗೊತ್ತಿಲ್ಲ. ಅವಳ ಪರಿಸ್ಥಿತಿ ಏನು ಅನ್ನೋದುವೆ ಅರ್ಥ ಆಗ್ಲಿಲ್ಲ. ಆದ್ರೆ ನನ್ನ ಮೇಲೆ ಅವಳಿಗೆ ಆ ಥರದ ಭಾವನೆನೇ ಇಲ್ಲ ಅಂತ, ಯಾವತ್ತೂ ನನ್ನ ಆ ದೃಷ್ಟಿನಲ್ಲಿ ನೋಡೇ ಇಲ್ಲ ಅಂತ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೇರವಾಗಿ ನೋಡ್ತಾ ಅದನ್ನ ಹೇಳಿದ್ಲು ಅಮ್ಮ.
ಇಲ್ಲ ಇಲ್ಲ, ಸುಳ್ಳು. ನಾನ್ ನಂಬಲ್ಲ. ಹಾಗೆ ನಡೆಯೋಕ್ ಸಾಧ್ಯನೇ ಇಲ್ಲ. ಮಧು ಯಾವುದೋ ಪರಿಸ್ಥಿತಿಗೆ ಸಿಕ್ಕಾಕೊಂಡು ಹಾಗೆ ಹೇಳಿರ್ಬೇಕಷ್ಟೇ. ನಿನ್ನ ಪ್ರೀತಿನ ಖಂಡಿತ ಅವಳು ಒಪ್ಕೊಳ್ದೇ ಇರೋಂಥವಳಲ್ಲ.
ನಾನು ಹಾಗೆ ಅನ್ಕೊಂಡಿದ್ದೆ ಅಮ್ಮ. ನನ್ನ ಮನಸ್ಸಲ್ಲಿರುವಂಥ ಪ್ರೀತಿನ ಅವಳಿಗೆ ತೋರಿಸಿದ್ರೆ ಅವಳು ನನಗೆ ಭವಿಷ್ಯತ್ತನ್ನೇ ತೋರಿಸ್ತಾಳೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಅವಳು ನನ್ನ ಪ್ರೀತಿನ ಒಪ್ಕೊಳ್ಳಿಲ್ಲ ಅಮ್ಮ.
ವಿರಾಟ್,
ಪರವಾಗಿಲ್ಲ ಅಮ್ಮ, ನಾನೇ ಅವಳ ಮನ್ಸನ್ನ ಅರ್ಥ ಮಾಡ್ಕೊಳ್ದಂಗೆ ಅರ್ಜೆಂಟ್ ಮಾಡಿದ್ನೋ ಏನೋ, ಅದಕ್ಕೆ ಈ ಥರ ಆಗಿದ್ದು. ತಪ್ಪು ನಂದೇ ಅಮ್ಮ, ನಂದೇ.
ಇಷ್ಟು ಸಮಾಧಾನ ಮಾಡ್ಕೊಳ್ಳೋಷ್ಟು ಸುಲಭ ಅಲ್ಲ ಕಣೋ ನಿನ್ನ ಪ್ರೀತಿನ ಸಾಯಿಸ್ಕೊಳ್ಳೋದು. ಆದ್ರೆ ನೀನ್ ಸಹಿಸ್ಕೊಂಡಿದ್ಯಾ?
ಯಾಕಮ್ಮ, ಯಾಕೆ ಸಾಧ್ಯ ಇಲ್ಲ? ಪ್ರೀತಿನಲ್ಲಿ ಸೋಲೋದು ನನಗೇನು ಹೊಸದಲ್ವಲ್ಲಮ್ಮ. ಒಂದು ಟೈಮಲ್ಲಿ ಯಾರೋ ಒಬ್ರು ಸ್ವಾರ್ಥದಿಂದ ತೋರಿಸಿದ್ದ ಪ್ರೀತಿನ ನಾನ್ ಬೇಡ ಅಂತಂದೆ. ಇವತ್ತು ನನ್ನ ಸ್ವಚ್ಛವಾದ ಪ್ರೀತಿನ ಮಧು ಬೇಡ ಅಂದ್ಲು, ಅಷ್ಟೇ ಅಲ್ವಾ?
ಹಾಗೆ ಹೇಳ್ಬೇಡ ಕಂದ. ನಿನ್ ಸಂಕಟನ ನನ್ನ ಕೈಲಿ ಸಹಿಸ್ಕೊಳಕ್ಕಾಗಲ್ಲ. ಮಧು ಬುದ್ಧಿ ಇಲ್ದೇ ಇರೋಂಥ ಹುಡುಗಿ ಅಲ್ಲ, ನಿನ್ನ ಮೇಲೆ ಅಭಿಮಾನ ಬೆಳೆಸ್ಕೊಂಡಿರೋ ಹುಡುಗಿ. ನಿನ್ನನ್ನ ಬೇಡ ಅನ್ನೋದಕ್ಕೆ ಕಾರಣ ಏನೋ ಇರಬೇಕು, ಆದ್ರೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅನ್ನೋದನ್ನ ಮಾತ್ರ ನಾನ್ ನಂಬಲ್ಲ ಕಂದ.
ನೀನು ಅಮ್ಮ ಅಲ್ವಾ, ನಿನಗೆ ಅದೊಂದು ಭ್ರಮೆ ಇರುತ್ತೆ.
ಅದೇ ಆ ಹುಡುಗಿ ಫೋಟೋ. ನೀವು ಅಟ್ಯಾಕ್ ಮಾಡಬೇಕಾಗಿರೋದು ಆ ಹುಡುಗಿ ಮೇಲೇನೆ.
ಅಟ್ಯಾಕ್ ಮಾಡಿದ್ರೆ ಬರೀ ಸಾಕಾ ಸರ್, ಅಥವಾ ಪ್ರಾಣ ಏನಾದ್ರು ತೆಗಿಬೇಕಾ?
ಮನುಷ್ಯ ನಡೀದೇನೆ, ಎದ್ದು ನಿಂತ್ಕೊಳ್ದೇನೆ, ಬ್ರೈನು ಯೋಚನೆ ಮಾಡದೇ ಇರೋ ಥರ ಆಗಲಿ. ಈ ಪ್ರಾಸೆಸ್ಸಲ್ಲಿ ಪ್ರಾಣ ಹೋಯ್ತು ಅನ್ಕೋ, ನನಗೆ ಬೋನಸ್.
ತುಂಬ ಖರ್ಚಾಗತ್ತೆ ಸರ್.
ಒಬ್ಬ ಮನುಷ್ಯನ ಬದುಕಿಸ್ಬೇಕು ಅಂದರೆ ಖರ್ಚಾಗತ್ತೆ ಹೊರತು ಸಾಯಿಸೋದಕ್ಕೆ ಖರ್ಚೇನು? ಹೊಡೆಯೋದಕ್ಕೆ ರ್ಯಾಡ್ಗಳು, ಹೊಡೆಸ್ಕೊಳ್ಳೋದಕ್ಕೆ ತಲೆ ಇದ್ರೆ ಸಾಕಾಗತ್ತೆ. ಇದನ್ನ ಅಡ್ವಾನ್ಸ್ ಅಂತ ಅನ್ಕೊಳ್ಳಿ. ಸಕ್ಸಸ್ಫುಲ್ಲಾಗಿ ಕೆಲಸ ಪೂರ್ತಿ ಮಾಡಿದ್ರೆ ಮಿಕ್ಕಿದ್ದ ಅಮೌಂಟ್ ನಿಮಗೆ ಕೊಡ್ತೀನಿ.
ಎಲ್ಲಿದ್ದಾಳೆ ಸರ್ ಆ ಹುಡುಗಿ?
ಅಡ್ರೆಸ್ ಗೊತ್ತಿದ್ರೆ ಈ ಕೆಲಸನ ನಿಮಗಂತೂ ಹೇಳ್ತಿರ್ಲಿಲ್ಲ. ಕಲ್ಯಾಣ್ ನಗರದಲ್ಲಿ ಕಾಣಿಸ್ಕೋತಾಳೆ, ಸುಭಾಷ್ ನಗರಿಂದ ಟ್ರಾವೆಲ್ ಮಾಡ್ತಾಳೆ. ಈವ್ನಿಂಗ್ 5 to 7 ಕಾವಲ್ಕಾದ್ರೆ ಸರಿ ಹೋಗುತ್ತೆ.
ಓಕೆ ಸರ್, ನಾವು ನೋಡ್ಕೊಳ್ತೀವಿ.
ಸರಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಮಿಸ್ ಆಗಬಾರ್ದು.
ಕೆಲಸ ಆಗ್ತಿದಾಗೆ ಕಾಲ್ ಮಾಡ್ತೀನಿ ಸರ್. ಬರ್ತೀನಿ ಸರ್.
ಚಂದ್ರಕಲಾ, ಇವತ್ತು ನೀನು ಚೀಟಿ ಹರಿದೆ ಅಂತ ಅನ್ಕೊಂಡ್ರೆ ಮತ್ತೆ ತಿರುಗಿ ಬಿದ್ದಿದ್ಯಾ ಅಲ್ವಾ? ಇನ್ನು ಮುಂದೆ ಜೀವನ ಪರ್ಯಂತ ನಿನಗೆ ಬೆಡ್ ರೆಸ್ಟೇ.
ಓಂ ಶ್ರೀಮನ್ಮಹಾಗಣಾಧಿಪತೇ ನಮಃ. ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಃ ಅಯಂ ಮುಹೂರ್ತಸ್ಸು ಮುಹೂರ್ತೋऽಸ್ತು ಸುಮುಹೂರ್ತಕಾಲೇ ಸೂರ್ಯಾದೀನಾಂ ನವಾನಾಂ ಗ್ರಹಾಣಾಂ ಅತ್ಯಂತ ಆನುಕೂಲಿತಾ ಫಲಸಿದ್ಧಿರಸ್ತು. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ ತಾಂ ಮ ಆವಹ ಜಾತವೇದೋ ಲಕ್ಷ್ಮೀಮನುಗಾಮಿನೀಂ ತಸ್ಯಾಂ ಹಿರಣ್ಯಮಯೀಂ ದೇಯಂ ಗಾಮಶ್ವಂ ಪುರುಷಾಣಂ ಅಶ್ವಪೂರ್ವಾಂ ಪ್ರಮುಖ್ಯಾಂ ಹಸ್ತಿನಾಥ ಪ್ರಬೋಧಿನೀಂ ಶ್ರೀಂ ದೇವೀಮುಪಹ್ವಯೇ ಶ್ರೀರ್ಮಾ ದೇವೀ ವಿದತಾಂ ತಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತಿ.
ಲೇ, ಇವಳನ್ನ ಬಿಡ್ಕೂಡ್ದು ಕಣ.
ಮಧು,
ಯಾರು ನೀವೆಲ್ಲ? ನನ್ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ದೀರಾ?
ಇವತ್ತು ನಿನ್ನ ಸಾವು ನನ್ನ ಕೈನಲ್ಲಿ ಗ್ಯಾರಂಟಿ.
ಏಯ್, ಯಾರು ನೀವೆಲ್ಲ?
ನಿಂತ್ಕೋ. ಏಯ್
ಏಯ್, ನಿಂತ್ಕೋ. ಏಯ್
ಏ, ಯಾರು ನೀವೆಲ್ಲ?
ಏ, ಹೋಗೆ.
ಅಮ್ಮ,
ಶೈಲು!
ಲೈ, ಇಟ್ಕೊಡ್ರ ಇಟ್ಕೊಡ್ರ.
ಏಯ್,
ಲೈ, ನಿಂತ್ಕೋ.
ನಿಂತ್ಕೋ.
ನಿಂತ್ಕೊಳೆ.
ಬೇಗ ಈ ವಿಷಯನ ವಿರಾಟ್ ಸರಿಗೆ ಹೇಳಬೇಕು.
ಹಲೋ.
Hello Virat sir.
ಏನ್ ಶೈಲು ನೀನು ಹೇಳ್ತಿರೋದು?
ನಿಜ ಸರ್, ಮಧುನ್ ಯಾರೋ ಫಾಲೋ ಮಾಡ್ತಿದ್ದಾರೆ.
ನಾನು ಹತ್ರದಲ್ಲೇ ಇದ್ದೀನಿ, ನಾನು ಬರ್ತಾ ಇದ್ದೀನಿ. ನಂಗೆ ಲೊಕೇಶನ್ ಕಳಿಸು ಅರ್ಜೆಂಟಾಗಿ.
ಮಾಡ್ತೀನಿ ಸರ್.
ಏಯ್ ಚಂದ್ರಕಲಾ, ಇವತ್ತಿಗೆ ನಿನ್ನ ಚಾಪ್ಟರ್ ಕ್ಲೋಸ್.